ನಮಸ್ಕಾರ ಸ್ನೇಹಿತರೆ ಹಾಗೂ ನನ್ನ ರೈತ ಬಾಂಧವರೇ, G N C YouTube channel ನೋಡ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರೇ, ಆತ್ಮೀಯ ಸ್ನೇಹಿತರೆ, ಈ ದಿನದ ವಿಚಾರ ಏನು ಅಂತಂತಂದ್ರೆ, ಇವತ್ತಿನ ಒಂದು ಪೇಪರ್ ನಲ್ಲಿ ಒಂದು ವಿಚಾರ ನೋಡಿದೆ, ವಿದ್ಯುತ್ ವೈರ್ ಹಿಡಿದು ರೈತರ ಆತ್ಮಹತ್ಯೆ. ಅಂದ್ರೆ ರೈತರ ಆತ್ಮಹತ್ಯೆ ಕುರಿತಾದ ನಾನು ಆಗ್ಲೇ ಕಳೆದ ಹಲವಾರು ವಿಡಿಯೋಗಳಲ್ಲಿ ಮಾತಾಡ್ತಾ ಇದ್ದೆ. ರೈತರ ಆತ್ಮಹತ್ಯೆಯನ್ನ ತಡೆಗಟ್ಟೋದು ಹೇಗೆ? ಯಾರೂ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೋತಾ ಇಲ್ಲ. ರೈತರೇ ಸಕಲ ಜೀವರಾಶಿಗಳಿಗೆ ಆಹಾರವನ್ನ ನೀಡ್ತಕ್ಕಂತ ರೈತನಿಗೆ ಯಾಕೆ ಈ ಒಂದು ದುಸ್ಥಿತಿ ಬರ್ತಾ ಇದೆ? ಯಾಕೆ ರೈತರು ಆತ್ಮಹತ್ಯೆಯನ್ನ ಮಾಡ್ಕೋಬೇಕು? ಯಾವುದೇ ರೈತರಿಂದ ಬೆಳೆದಂತ ಆಹಾರ ಪದಾರ್ಥಗಳನ್ನ ಮಾರ್ಕೆಟ್ ಮಾಡ್ತಕ್ಕಂಥವ್ರು ಯಾರು ಕೂಡ ಆತ್ಮಹತ್ಯೆಯನ್ನ ಮಾಡ್ಕೋತಾ ಇಲ್ಲ. ಏನು ಉತ್ಪಾದನೆ ಮಾಡ್ತಕ್ಕಂಥ ರೈತರು ಒಬ್ರೇ ಆತ್ಮಹತ್ಯೆಯನ್ನ ಮಾಡ್ಕೋತಾ ಇದ್ದಾರೆ. ಹಾಲು ಉತ್ಪಾದಕ, ರಾಗಿ ಉತ್ಪಾದಕ, ಭತ್ತ ಉತ್ಪಾದಕ, ಏನು ಉತ್ಪಾದನೆ ಮಾಡ್ತೀವೋ ಆ ರೈತರು ಅಷ್ಟೇನೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಈ ಉತ್ಪಾದನೆಯಿಂದ ಬಂದಂತ ಮಾರ್ಕೆಟ್ ಮಾಡ್ತಕ್ಕಂತ ಎಲ್ಲಾ ವ್ಯಕ್ತಿಗಳು ಲಾಭವನ್ನ ಮಾಡ್ತಾ ಇದ್ದಾರೆ. ಯಾರೂ ಕೂಡ ನಷ್ಟದ ಸುಳಿಯಲಿಲ್ಲ. ಒಬ್ಬ ಅಕ್ಕಿ ಮಾರೋ ವ್ಯಾಪಾರಿ ಆಗ್ಬೋದು, ಹಾಲ್ ಮಾರೋ ವ್ಯಾಪಾರಿ ಆಗ್ಬೋದು, ಭತ್ತ ಖರೀದಿ ಮಾಡೋ ದಳ್ಳಾಳಿ ಆಗ್ಬೋದು, ಗೋಧಿ ಮಾ ಹಿಟ್ಟನ್ನ ಮಾರಾಡ್ತಕ್ಕಂಥ ವ್ಯಾಪಾರಿ ಆಗ್ಬೋದು. ಬೆಳೆದಂತ ರೈತ ಬೆಳೆದಂತ ಉತ್ಪಾದನೆ ಮಾಡಿದಂತ ವಸ್ತುಗಳನ್ನ, ಪದಾರ್ಥಗಳನ್ನ ಮಾರ್ಕೆಟ್ ಮಾಡ್ತಕ್ಕಂಥ ವ್ಯಕ್ತಿಗಳೆಲ್ಲರೂ ಶ್ರೀಮಂತರಾಗಿದ್ದಾರೆ. ಹಾಗಾಗಿ ನಾನು ಇದನ್ನ ಪ್ರತಿಯೊಬ್ಬ ರೈತರು ತಿಳಿಸೋದೇನಂತಂತಂದ್ರೆ, ನಾವೆಲ್ಲರೂ ಕೂಡ ನಾವು ಮಾರುಕಟ್ಟೆಯನ್ನ, ಮಾರ್ಕೆಟ್ ನಾವೇ ಸ್ವಂತ, ನನ್ನ ಬೆಳೆ ನನ್ನ ಬೆಲೆ ಎಂಬತಕ್ಕಂಥ ನಿಟ್ಟಿನಲ್ಲಿ ಮಾರುಕಟ್ಟೆಯನ್ನ ಮಾಡೋದಿಕ್ಕೆ ಮುಂದಾಗ್ಬೇಕು. ಎಲ್ಲಿವರೆಗೆ ನಾವು ಮಾರುಕಟ್ಟೆಯಲ್ಲಿ ನಾವು ಮಾರ್ಕೆಟ್ ಮಾಡಲು ಮುಂದಾಗೋದಿಲ್ವೋ ಅಲ್ಲಿವರೆಗೆ ಕೂಡ ನಾವು ಲಾಭವನ್ನ ಕಾಣಲು ಸಾಧ್ಯ ಇಲ್ಲ. ಈ ನನ್ನ ಜಿ ಎನ್ ಸಿ ಚಿಕನ್ ಮೂಲಕ ನಾನು ಪ್ರತಿಯೊಬ್ಬ ರೈತರಿಗೂ ಅದನ್ನೇ ಹೇಳ್ತೆ, ನನ್ನ ಬೆಳೆ ನನ್ನ ಬೆಲೆ ಎಂಬತಕ್ಕಂಥ ನಿಟ್ಟಿನಲ್ಲಿ, ರೈತನೇ ರಾಜ ಎಂಬತಕ್ಕಂಥ ನಿಟ್ಟಿನಲ್ಲಿ ನಾವು ಮಾರ್ಕೆಟ್ ಅನ್ನ ಮಾಡ್ಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಹೇಳ್ತಾ ಇರ್ತೀನಿ. ಆ ನಿಟ್ಟಿನಲ್ಲಿ ಕೂಡ ನಾವು ಈ ಒಂದು ಹೋಟೆಲ್ ಅನ್ನ ಮಾಡ್ಕೊಂಡು ಏನು ರೈತರು ಬೆಳೆದಂತ ಆ ಸಾಕಿದಂತ ಆ ನಾಟಿ ಕೋಳಿಗಳನ್ನ ನಾನು ಮಾರ್ಕೆಟ್ ಮಾಡ್ಕೊಡ್ತಾ ಇದ್ದೀನಿ. ಮತ್ತೆ ಯಾವುದೇ ರೈತರಿಂದ ಒಂದು ರೂಪಾಯಿ ತಗೊಳ್ಳೋ ಉಚಿತವಾದಂತ ಒಂದು ಮಾರುಕಟ್ಟೆಯನ್ನ ಮಾಡ್ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ನನ್ನ ಒಂದು ಅಜೆಂಡಾ ರೈತರ ಆತ್ಮಹತ್ಯೆಯನ್ನ ತಡೆಗಟ್ಟಬೇಕು. ಅದಕ್ಕೆ ಸಂಬಂಧಪಟ್ಟಂತ ಏನ್ ವಿಚಾರಗಳಿದೆ ಅದನ್ನ ಹುಡ್ಕೋದು, ಮತ್ತೆ ರೈತರ ಆತ್ಮಹತ್ಯೆ ಆಗ್ದಂಗೆ ಏನೆಲ್ಲ ಕ್ರಮ ಕೈಗೊಳ್ಳಬಹುದು ಎಂಬತಕ್ಕಂಥದನ್ನ ನಾನು ಈ ಒಂದು ಯೂಟ್ಯೂಬ್ ಚಾನಲ್ ತಿಳಿಸ್ತಾ ಇರ್ತೀನಿ. ನಿಮ್ಗೂ ಕೂಡ ಈ ಒಂದು ರೈತರ ಆತ್ಮಹತ್ಯೆನ ಹೇಗ್ ತಡೆಗಟ್ಬೋದು ಎಂಬತಕ್ಕಂಥ ವಿಚಾರಗಳ ಮಾಹಿತಿಗಳ ಬಗ್ಗೆ ಗೊತ್ತಿದ್ರೆ ಖಂಡಿತ ತಿಳಿಸಿ. ಈ ಒಂದು ರೈತರ ಆತ್ಮಹತ್ಯೆಯನ್ನ ಕುರಿತು ಪ್ರತಿದಿನ ಒಂದೊಂದಲ್ಲ ಒಂದು ಪೇಪರ್ ನಲ್ಲಿ ರೈತನ ಆತ್ಮಹತ್ಯೆ ಅಂತಕ್ಕಂಥದ್ದು ಬರ್ತೇನೆ ಇರುತ್ತೆ. ಹಾಗಾಗಿ ರೈತರ ಆತ್ಮಹತ್ಯೆಯನ್ನ ನಾವು ತಡೆಗಟ್ಟಬೇಕಾದ್ರೆ ಏನ್ ಮಾಡ್ಬೋದು? ಅಥವಾ ರೈತ ಬೆಳೆಯೋದಕ್ಕೆ ಬೆಲೆ ಕೊಡ್ತಾ ಇಲ್ಲ, ನಮ್ಮ ಬೆಳೆಗೆ ನಾವೇ ಬೆಲೆ ಯಾಕೆ ಕಟ್ಬಾರ್ದು? ನನ್ನ ಬೆಳೆ ನನ್ನ ಬೆಲೆ ಎಂಬತಕ್ಕಂಥ ನಿಟ್ಟಿನಲ್ಲಿ ನಾವ್ಯಾಕೆ ಮಾರ್ಕೆಟ್ ಮಾಡಬಾರ್ದು? ಈಗ ಒಂದು ಗೋಧಿ ಬೆಳಿತೀವಿ, ಗೋಧಿ ಹಿಟ್ಟಿಗೆ ಒಂದು ಪ್ಯಾಕ್ ಮಾಡಿ ಅವರು ಒಂದು ಬೆಲೆಯನ್ನ ನಿಗದಿ ಮಾಡಿರ್ತಾರೆ, ಅವ್ರಿಗೆ ಎಷ್ಟು ಲಾಭ ಬೇಕೋ ಅಷ್ಟನ್ನು ನಿಗದಿ ಮಾಡಿರ್ತಾರೆ. ಸೊ ಈ ನಿಟ್ಟಿನಲ್ಲಿ ನಾವು ರೈತರು ಯಾಕೆ ಮಾರ್ಕೆಟ್ಗೆ ಬರಬಾರದು? ಯಾಕೆಂದ್ರೆ ಇದು ಕೂಡ ಕಷ್ಟದ ಕೆಲಸ ಆಗಿದೆ. ಈಗ ಪ್ರಾರಂಭದಲ್ಲಿ ನಾವು ಕೂಡ ಮಾರ್ಕೆಟ್ ಮಾಡಬೇಕಾದ್ರೆ ಆ ಹಲವಾರು ಸಮಸ್ಯೆಗಳನ್ನ ಎದುರಿಸಿದ್ವಿ. ಆದ್ರೆ ನನ್ನ ಬೆಳೆ ನನ್ನ ಬೆಲೆ ಎಂಬತಕ್ಕಂತ ನಿಟ್ಟಿನಲ್ಲಿ ಪ್ರತಿಯೊಬ್ಬ ರೈತರು ಕೂಡ ಮಾರುಕಟ್ಟೆಗೆ ಮಾಡಬೇಕು. ಮತ್ತೆ ಮಾರ್ಕೆಟ್ ಬರ ಬೆಳೆಯೋದಷ್ಟೇ ಮುಖ್ಯ ಅಲ್ಲ, ಅದನ್ನ ಮಾರಾಟ ಮಾಡಿ ಲಾಭ ಮಾಡ್ತಕ್ಕಂಥದ್ದು ಹೇಗೆ ಎಂಬತಕ್ಕಂಥದ್ದನ್ನ ನಾನು ನಮ್ಮ ಯೂಟ್ಯೂಬ್ ಚಾನಲ್ ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ನಾನು ರೈತರ ಆತ್ಮಹತ್ಯೆಗೆ ಕಾರಣಗಳನ್ನ ಹುಡುಕ್ತಾ ಹೋದಾಗ ಹಲವಾರು ಕಾರಣಗಳಿದೆ. ಅದರಲ್ಲಿ ಬೆಲೆಗೆ ಸರಿಯಾದ ಬೆಳೆಗೆ ಬೆಲೆ ಸಿಗದೆ ಇರ್ತಕ್ಕಂಥದ್ದು, ಅಂದ್ರೆ ಆ ಸಮಯಕ್ಕೆ ನಮ್ಗೆ ಬೆಲೆ ಸಿಗಲ್ಲ, ನಾವು ಏನು ಖರ್ಚು ಮಾಡಿರ್ತೀವೋ ಅದಕ್ಕೆ ಹಣ ಹಣದ ಒಂದು ಒದಗಿಸ್ಬೇಕಾಗುತ್ತೆ. ಹಾಗಾಗಿ ನಾವು ಬೇಗ ಮಾರಾಟವನ್ನ ಮಾಡ್ತೀವಿ. ನಮ್ಮ ವಸ್ತುವನ್ನ ಅಥವಾ ನಮ್ಮ ಆಹಾರ ಪದಾರ್ಥಗಳನ್ನ ನಾವು ಈಗ ಆಲ್ರೆಡಿ ಗಿರ್ವಿ ಅಂಗಡಿ ಆಗ್ಬೋದು, ಅಥವಾ ಇಂಥ ಒಡವೆಗಳು ಇಟ್ಟು ಆ ಒಂದು ಬೆಳೆಯನ್ನ ಬೆಳೆದಿರ್ತೀವಿ. ಹಾಗಾಗಿ ಅದನ್ನ ಬೇಗ ಮಾರಾಟ ಮಾಡಿ ಅದನ್ನ ಸಾಲ ತೀರ್ಸ್ಬೇಕೆಂಬ ನಿಟ್ಟಿನಲ್ಲಿ ಇರ್ತೀವಿ. ಆದ್ರೆ ಸ್ವಲ್ಪ ಸಾವಧಾನದಿಂದ ನಾವು ಮಾರ್ಕೆಟ್ ಮಾಡೋದನ್ನ ಕಲ್ತರೆ ಖಂಡಿತ ನಮ್ಗೆ ಇಲ್ಲಿ ಲಾಭ ಇದೆ. ಹಾಗಾಗಿ ಪ್ರತಿಯೊಬ್ಬ ರೈತರು ಏನ್ ಬೆಳಿತೀರೋ ಅದನ್ನ ಮಾರ್ ಅಂದ್ರೆ ಸ್ವಲ್ಪ ಬೆಳೀರಿ. ಈಗ ಒಂದ್ ಎಕರೆ ಎರಡ್ ಎಕರೆ ಬೆಳೆಯೋದ ಟೊಮೊಟೊನ ಹತ್ ಕುಂಟೆ ಐದ್ ಕುಂಟೆ ಟೊಮೊಟೊ ಹಾಕಿ ನಾವೇ ಮಾರ್ಕೆಟ್ ಮಾಡೋದು ಅದ್ರ ಲಾಭ ಇದೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಕೆಜಿ ಟೊಮೊಟೊವನ್ನ ಇಪ್ಪತ್ತು ರೂಪಾಯಿಗೆ ಮಾರಿದ್ರೆ ರೈತನ ಬಳಿ ಸಿಗೋದೆ ಐದ್ ರೂಪಾಯಿ ನಾಲ್ಕು ರೂಪಾಯಿಗೆ ತಗೊಳ್ತಾರೆ. ಸೊ ಅದನ್ನೇ ನಾವು ಹದಿನೈದು ರೂಪಾಯಿಗೆ ಮಾರ್ಬೋದಲ್ಲ. ಈಗ ಕೆಲಸ ಮಾಡೋರು ಯಾರು ಹೊಲದಲ್ಲಿ ಅಂತ ಹೇಳ್ತೀರಾ, ಅದಕ್ಕೆ ಎಕರೆಗಟ್ಲೆ ಹಾಕೋದ್ ಬೇಡ, ನಾನ್ ಏನ್ ಬೆಳಿತೀನೋ ಅದನ್ನ ನಾನೇ ಮಾರ್ಕೆಟ್ ಮಾಡೋ ತರ ನಾವು ಮಾರುಕಟ್ಟೆ ಮಾಡೋದಕ್ಕೆ ಮುಂದಾಗಿ. ಹಾಗಾಗಿ ಆ ನಿಟ್ಟಿನಲ್ಲಿ ಹೋದ್ರು ಮಾತ್ರ ನಾವು ಈ ಒಂದು ಲಾಭವನ್ನ ಕಾಣಲು ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬ ರೈತರಿಗೂ ಮನವಿ, ಈ ಒಂದು ಮಾರುಕಟ್ಟೆ ಮಾಡಿ. ಮಾರ್ಕೆಟ್ ಬರದೆ ನೀವು ಎಷ್ಟೇ ಬೆಳೆ ಬೆಳೆದ್ರು ಕೂಡ ನಾವು ಆದಾಯವನ್ನ ಹೊಂದಲು ಲಾಭ ಮಾಡಲು ಸಾಧ್ಯ ಇಲ್ಲ. ಹಾಗಾಗಿ ನಾವು ಬೆಳೆದಂತ ಬೆಳೆಗೆ ನಾವೇ ಬೆಲೆಯನ್ನ ಕಟ್ಟಿ ನಾವೇ ಮಾರಾಟ ಮಾಡ್ತಕ್ಕಂತ ವ್ಯವಸ್ಥೆಯನ್ನ ಮಾಡಿದಾಗ ಮಾತ್ರ ನಾವು ಆತ್ಮಹತ್ಯೆ ಮಾಡ್ಕೊಳಕ್ ಸಾಧ್ಯ ಆಗೋದಿಲ್ಲ, ನಮ್ಗೆ ಲಾಭ ಸಿಗುತ್ತೆ. ಹಾಗಾಗಿ ಎಲ್ಲ ರೈತ ಬಾಂಧವರಿಗೆ ಮಾರುಕಟ್ಟೆ ಮಾಡಿ ಅಂತ ಹೇಳ್ತಾ ಈ ಮೂಲಕ ಒಂದು ನನ್ನ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ.